ದೇಹ ಅಂದ್ರೆ ಏನು? ಇಲ್ಲಿ ಅಲ್ಲಮ ಪ್ರಭುದೇವರು ಬಹಳ ಒಂದು ಸುಂದರವಾದ ವಚನವನ್ನು ಬರೆದಿದ್ದಾರೆ. ಊರ ಮಧ್ಯೆ ಕನ್ನ ಕಾಡಿನೋಳು ಬಿದ್ದೆದ್ದಾವು ಐದು ಹೆನನು, ಬಂದು ಬಂದು ಅಳುವ ಬಳಗ ಗಣನವಾದ ಕಾರಣ ಹೆನನು ಕಾಡು ನಂದಂದು ಬೈಯುವುದು, ಬರೀ ಮೋಡು ಉರಿದು ಹೋಯಿತು ಗುಹೇಶ್ವರ. ಐವರ ಸಂಘದಿಂದ ನಾ ಬಂದೆ ನೋಡ, ಐವರ ಸಂಘದಿಂದ ನಿಂದೆ ನೋಡ, ಈ ಐವರು ತಮ್ಮ ತಮ್ಮ ಬಟ್ಟೆ ಒಳಗೆ ಮುಳುಗಿ ಹೋದರಲ್ಲ, ಕೊನೆಗೆ ನಿಸಂಗಿಯಾಗಿ ನಾನೊಬ್ಬನೇ ಉಳಿದೆ, ಬರೀ ಮೋಡು ಉರಿದು ಹೋಯಿತು ಗುಹೇಶ್ವರ. ಬಹಳ ಅದ್ಭುತ ಇಲ್ಲ? ಏನಿದರ ತಾತ್ಪರ್ಯ? ಬಹಳ ಸುಂದರವಾದ ಬಂದ ಅರಣ್ಯ ಅದ. ಆ ಅರಣ್ಯದ ಸುತ್ತಮುತ್ತೆಲ್ಲ ಬರೇ ಮುಳ್ಳಿನ ಕಂಟೆಗಳ ಹರಿವ್ಯಾವ. ಎಲ್ಲಿ ನೋಡಿದರೂ ಬರೇ ಮುಳ್ಳದಾವ. ಆ ಮುಳ್ಳಿನ ಅರಣ್ಯದಲ್ಲಿ ಅದರ ಮಧ್ಯೆ ಒಂದು ಸುಂದರವಾದ ಮಲ್ಲಿಗೆ ಸುವಾಸನ ಕಂಟೆ ಬೆಳೆದದ. ಏನ ಹೀಗ ಮುಳ್ಳ ಹರಿವ್ಯಾವ, ಎಲ್ಲಿ ನೋಡಿದರೂ ಅದೇನ ದೊಡ್ಡ ಅರಣ್ಯ ಅದ. ಅರಣ್ಯದೆಲ್ಲ ಅರಣ್ಯದ ಸುತ್ತಮುತ್ತ ಅದರೊಳಗೇನದಾವ? ಬರೇ ಮುಳ್ಳದಾವ. ಏನು ಹೀಗ ಮುಳ್ಳ ಹರಿವೆದ, ಆ ಮುಳ್ಳಿನ ಮಧ್ಯೆ ಒಂದ ಮಲ್ಲಿಗೆ ಹೂವಿನ ಕಂಟೆ ಬಹಳ ಸುವಾಸನೆಯನ್ನ ಹೊರಹೊಮ್ಮಿಸ್ತಾ ಅದು ಹೀಗೆ ಅರಳಿತ್ತ. ಏನದರ ಸುವಾಸನ? ಮಲ್ಲಿಗೆ ಹೂವ ಅಂದರೆ ಏನವಕ್ಕೆ ಬಣ್ಣಗಳಿಲ್ಲ. ಎರಡು ನಾಲ್ಕಾರ ಬಿಳೆ ಬಣ್ಣದ ಹೂಗಳ ಹಿಂಗ ಮಲ್ಲಿಗೆ ಹೂಗಳ ಅರಳ್ಯಾವ, ಅರಣ್ಯದೊಳಗ ಅರಳಿ ಸುವಾಸನೆಯನ್ನ ಹೊರಗೆ ಹಾಕ್ತಾವ. ಆ ದೊಡ್ಡ ಅರಣ್ಯಯನ್ನ ವಾಸ ಮಾಡ್ಯಾವ. ಏನು ಸುಗಂಧಗೊಳಿಸದೆ. ಹಿಂಗದು ಒಂದು ದಿನ ಏನಾಗ್ತದದು, ಒಂದು ಮಾವಿನ ಮರದೊಳಗ ಏನ ರುಚಿಯದ ಹಣ್ಣ, ಆ ಹಣ್ಣನ್ನ ಸವಿಯುವಂತ ಒಂದು ಗಿಳಿ ಏನದ ಅಲ್ಲ, ಆ ಮಾವಿನ ಹಣ್ಣಿನ ಸವಿಯನ್ನ ಸವಿದು ಸವಿದು ಆ ಗಿಳಿಗೇನಾಗಿ ಬಿಟ್ಟದ, ಎಲ್ಲೂ ತೊಂದರೆ ಇಲ್ಲ, ಯಾವ ಕಷ್ಟಗಳಿಲ್ಲ ಅಂತ ಗಿಳಿ ಅನುಭವಿಸಿತ್ತು. ಯಾವ ಕಷ್ಟಗಳನ್ನು ಅನುಭವಿಸಿಲ್ಲ. ಬರೇ ಮಾವಿನ ಮುಗುಳನ್ನ ತಿಂದದ, ಅದರ ಸುಗಂಧ, ಹೂವಿನ ಸುಗಂಧ, ಮಾವಿನ ಹೂವುಗಳ ಹೆಂಗ ಅರಳುತ್ತದ, ಹೂವ ಹೆಂಗ ಸುವಾಸನೆ ಹೊರಗೆ ಹೋಗ್ತದೆ, ಅದು ಕೋಗಿಲೆನಿಗೂ ಆಕರ್ಷಣೆ ಆಗ್ತದೆ. ಅದೇನಾಗ್ಯದ, ಮಾಮರ ಚಿಗುರಿತು ಕೋಗಿಲೆ ಕೂಗಿತು ಅಂದ ಹಾಗ ಹೆಂಗ ಮಾವಿನ ಮರ ಚಿಗುರ ಬರ್ತದ ಹಂಗ ಕೋಗಿಲೆಗೆ ಹವ್ಯಾಸ, ಸಂತೋಷ. ಆ ಮರದೊಳಗ ಗಿಳಿ ಹಣ್ಣನ್ನ ತಿಂದು ಅದರ ಸವಿಯನ್ನ ಸವಿದು ಸವಿದು ಇಷ್ಟು ಸಂತೋಷವಾಗಿ ಬದುಕಿದೆ. ಅದು ಮಾವಿನ ಗಿಡಕ್ಕೆ ಪ್ರಶ್ನೆ ಮಾಡ್ತದ, ಹಣ್ಣಿಗೆ ಪ್ರಶ್ನೆ ಮಾಡ್ತದ, ಏನು ನಿನ್ನ ಸುತ್ತಮುತ್ತೆಲ್ಲ ಒಂದ ಮುಳ್ಳಿಲ್ಲ, ಒಂದ ಹೊಲಸಿಲ್ಲ, ಏನು ನಿನ್ನ ಹಣ್ಣಿನ ರುಚಿ ಅಂತ ಗಿಳಿ ಹೇಳಿ ಅದನ್ನ ಸವಿತದ, ತಿಂತದ. ಅದ ಮಾವ ಹೇಳ್ತದ, ಮಾವಿನ ಮರ ಹೇಳ್ತದ, ಮುಳ್ಳು ಕಂಟಿ ಅನ್ನೋದು ತಲೆಯಾಗಿಟ್ಟುಕೋಬೇಡ ಅಂತದ. ಅವನೆಲ್ಲ ಮರೆತು ಬಿಡಬೇಕು. ಏನದ ಇದು? ಬರೇ ಸಿಹಿ ಅದ, ಮಾವು ರುಚಿ ಅದ, ಬರೇ ರುಚಿಯನ್ನ ನೀನು ಸವದಿದ ವಿನಃ ಮುಂದಿನ ಜಗತ್ತು ನೀ ನೋಡಿಲ್ಲ. ಹಾಗದ ಗಿಳಿ ಅದರ ರುಚಿಯನ್ನ ಸವಿದು ಸವಿದು ಒಂದು ದಿನ ಹಾರುತ್ತಾ ಹಾರುತ್ತಾ ಎಲ್ಲಿಗೆ ಹೋಗ್ತದೆ? ಅದು ಬಹಳ ದೊಡ್ಡ ಆ ಜಂಗಲ ಕಾಡಿಗೆ ಹೋಗ್ತು ಒಂದು ದಿನ. ಅದು ಏನ ಕಾಡಿನೊಳಗೆ ಹೋಗ್ತದ, ಅದು ಎಲ್ಲಿ ಹೋದ್ರೂ ಬರೇ ಮುಳ್ಳನ್ನ ನೋಡ್ತದ ಆ ಗಿಳಿ. ಬರೇ ಮುಳ್ಳು ನೋಡಿತು. ಅದ ಹೇಳ್ತದ, ಒಂದು ದಿನ ನಾನು ಮುಳ್ಳನ್ನ ನೋಡಲಿಲ್ಲ, ಒಂದು ದಿನ ನಾನು ಇಷ್ಟ.